ದೊಡ್ಡಬಳ್ಳಾಪುರ ತಾಲೂಕು ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಈ ನಗರಸಭೆಯಲ್ಲಿ ನಡೀತಿರ್ತಕ್ಕಂಥ ಭ್ರಷ್ಟಾಚಾರಗಳು ಹಾಗೂ ಈ ನಗರದಲ್ಲಿ ಆಗ್ತಾ ಆಗಿರ್ತಕ್ಕಂಥ ಆಗ್ತಾ ಇರ್ತಕ್ಕಂಥ ಅವ್ಯವಹಾರಗಳ ಬಗ್ಗೆ ಒಂದು ಪ್ರತಿಭಟನೆ ಇಟ್ಕೊಂಡಿದ್ರು. ಆ ಪ್ರತಿಭಟನೆಯಲ್ಲಿ ನಮ್ಮ ಪಕ್ಷವನ್ನು ಕೂಡ ಬೆಂಬಲಿಸೋಕ್ಕೆ ಆಹ್ವಾನ ಮಾಡಿದರು. ಅದಕ್ಕಾಗಿ ನಮ್ಮ ಪಕ್ಷದ ಕಾರ್ಯ ಕಾರ್ಯಕರ್ತರು ನಾವೆಲ್ಲ ಬಂದ್ವಿ, ಪ್ರತಿಭಟನೆ ಮಾಡಿದ್ವಿ. ಆಯುಕ್ತರು ನಾನು ಹೊಸದಾಗಿ ಬಂದಿದ್ದೀನಿ, ನನಗೇನು ಗೊತ್ತಿಲ್ಲ ಅಂತಕ್ಕಂಥ ಒಂದು ಉತ್ತರವನ್ನು ಕೊಟ್ಟರು. ಆದರೆ ಒಂದು ಆಯುಕ್ತರನ್ನ ಹೊಸಬರು ಸರಿ, ಈ ಒಂದು ನಗರಸಭೆಯಲ್ಲಿ ಸುಮಾರು ಡಿಪಾರ್ಟ್ಮೆಂಟ್ಗಳಿದ್ದಾವೆ, ಸುಮಾರು ಡಿಪಾರ್ಟ್ಮೆಂಟ್ಗಳಿದ್ದಾವೆ. ಆ ಡಿಪಾರ್ಟ್ಮೆಂಟಿಗೆ ಕೆಲಸ ಮಾಡಬೇಕು. ಎಲ್ರಿಗೂ ಸಂಬಳ ಕೊಡ್ತೀವಿ ನಾವು, ನಮ್ಮ ತೆರಿಗೆ ಹಣದಲ್ಲಿ ನಾವೆಲ್ರಿಗೂ ಸಂಬಳ ಕೊಡ್ತಾ ಇದ್ದೀವಿ, ಯಾರು ಫ್ರೀ ಏನು ಮಾಡ್ತಾ ಇಲ್ಲ. ಹಾಗಾಗಿ ಈ ಒಂದು ನಗರಸಭೆ ವಿಚಾರಕ್ಕೆ ಬಂದಾಗ ನಗರಸಭೆಯಲ್ಲಿ ಮುಖ್ಯವಾಗಿ ಸಫಾಯಿ ಕರ್ಮಚಾರಿಗಳು ಅವ್ರಿಗೂ ಸಂಬಳ ಕೊಡ್ತಾರೆ, ಆಯುಕ್ತರಿಗೂ ಸಂಬಳ ಕೊಡ್ತಾರೆ, ಮತ್ತು ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಸಂಬಳ ಕೊಡ್ತಾರೆ. ಒಂದೇ ಒಂದು ದಿನ ಅಥವಾ ಎರಡು ದಿನ ನ ಈ ಸಫಾಯಿ ಕರ್ಮಚಾರಿಗಳು ಕೆಲಸ ಮಾಡದೆ ಹೋದರೆ, ಅವ್ರ ಕೆಲಸ ಸರಿಯಾಗಿ ಮಾಡದೇ ಇದ್ದರೆ ನಗರದ ಗತಿ ಏನಾಗುತ್ತೆ? ಅವರಿಗೆ ಮಾತ್ರ ಸಂಬಳ, ಅವರಿಗೆ ಮಾತ್ರ ಡ್ಯೂಟಿ ಇದೆಯಾ? ಇನ್ನು ಉಳಿದವ್ರಿಗೆ ಯಾಕೆ ಇವರಿಗೆ ಅದೊಂದು ರೆಸ್ಪಾನ್ಸಿಬಿಲಿಟಿ ಇರೋದಿಲ್ಲ? ಆರೋಗ್ಯ ನಿರೀಕ್ಷಕರಾಗಿರ್ಬೋದು, ಕಂದಾಯ ವಸೂಲಿಗಾರರಾಗಿರ್ಬೋದು, ಬೇರೆ ಬೇರೆ ಯಾವ ಸ್ಟಾಫ್ ಇದೆಯೋ ಇಲ್ಲಿ, ಅವ್ರು ಯಾರು ಅವ್ರವ್ರ ಕೆಲಸಗಳನ್ನು ಇವ್ರ ಥರ ಮಾಡಿಬಿಟ್ರೆ ನಾವು ಬಂದು ಹೋರಾಟ ಮಾಡೋ ಪರಿಸ್ಥಿತಿ ಬರ್ತದ. ಹಾಗೆ ದೊಡ್ಡಬಳ್ಳಾಪುರದಲ್ಲಿ ಹಿಂದೆಯಿಂದ ನಡ್ಕೊಂಡ್ಬಂದಿರತಕ್ಕಂಥದ್ದು ಒಂದು ಕಿರಿದಾದ ರಸ್ತೆಗಳ ಒಂದು ಅವ್ಯವಸ್ಥೆ ಇದು. ಹಾಗೆ ದೊಡ್ಡಬಳ್ಳಾಪುರ ನಗರದಲ್ಲಿ ಸಾಕಷ್ಟು ವಾಣಿಜ್ಯ ಕಟ್ಟಡಗಳಿದ್ದಾವೆ. ಆ ವಾಣಿಜ್ಯ ಕಟ್ಟಡಗಳಿಗೆ ಇವರು ಪರ್ಮಿಷನ್ ಕೊಡುವಾಗ ಒಂದು ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕು ಅಂತ ಕಂಡೀಷನ್ ಹಾಕಿರ್ತಾರೆ ಇವರು. ಆದರೆ ಎಲ್ಲ ಕಣ್ಣು ಮುಚ್ಕೊಂಡು ಓಡಾಡ್ತಾ ಇರ್ತಾರೆ ಇವರು. ಇವರು ನಗರಸಭೆ ಅಧಿಕಾರಿಗಳಾಗಿರ್ಬೋದು, ಆ ಸಂಬಂಧಪಟ್ಟ ವಾರ್ಡಿನ ಯಾರು ಕೌನ್ಸಿಲರ್ಗಳಾಗಿರ್ಬೋದು, ಒಂದೇ ಒಂದು ವಾಣಿಜ್ಯ ಕಟ್ಟಡದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಎಲ್ಲ ರಸ್ತೆಯಲ್ಲಿ ನಿಲ್ಲಿಸ್ತೀವಿ ಕಾರುಗಳನ್ನ, ಬೈಕ್ಗಳನ್ನ. ರಸ್ತೆಯಲ್ಲಿ ನಿಲ್ಲಿಸ್ಕೊಂಡು ಟ್ರಾಫಿಕ್ ಕಿರಿಕಿರಿ ಆದಾಗ ಪೊಲೀಸ್ನವ್ರಿಗೆ ಬೈಕೋತೀವಿ ನಾವು. ಪಾಪ ಪೊಲೀಸ್ನವ್ರು ಅವ್ರ ಕೆಲಸ ಎಷ್ಟಂತ ಮಾಡ್ತಾರೆ ಅವರು, ಇವ್ರದ್ದೇನು ಬಾಧ್ಯತೆ ಇಲ್ವಾ ಅದರಲ್ಲಿ? ಹಾಗಾಗಿ ಈ ಒಂದು ನಗರಸಭೆಯಲ್ಲಿ ಈ ಒಂದು ಆಡಳಿತವನ್ನು ಸಿಕ್ಕಾಪಟ್ಟೆ ಕಷ್ಟಪಟ್ಟು ನಾವುಗಳು ನಾವುಗಳು ಮತ್ತು ನೀವು ಪತ್ರಕರ್ತರು ನೀವೆಲ್ಲ ಸೇರಿ ಇದನ್ನು ಸರಿ ಮಾಡಬೇಕು. ಹಾಗೆ ನಮ್ಮ ಕೆ ಆರ್ ಎಸ್ ಪಕ್ಷದ ಇನ್ನೊಂದು ಖುಷಿಯ ವಿಚಾರ, ನಾವು ಈ ಸರ್ಕಾರಿ ಜಾಗಗಳೇನಿದ್ದಾವೆ, ಗುಂಡು ತೋಪುಗಳಾಗಿರ್ಬೋದು, ಕೆರೆ ಒತ್ತುವರಿ ಆಗಿರ್ಬೋದು, ಬೇರೆ ಗೋಮಾಳ ಜಮೀನನ್ನ ಬಲಾಢ್ಯರು ಆಕ್ರಮಿಸ್ಕೊಂಡ್ರಾಗಿರ್ಬೋದು, ಸ್ಮಶಾನಕ್ಕೆ ಜಾಗ ಇಲ್ದಿರೋರಾಗಿರ್ಬೋದು, ನಮ್ಮ ಪಕ್ಷದಿಂದ ಸಾಕಷ್ಟು ಹೋರಾಟ ಮಾಡ್ಕೊಂಬಂದ್ವಿ ನಾವು. ನಮ್ಮ ಹೋರಾಟ ಅಂದರೆ ನಾವು ಬಂದು ಕೂಗಾಡೋದು ಏನೋ ಭಾಳ ಕಡಿಮೆ. ಎಲ್ಲ ಲಿಖಿತವಾಗಿ ಎಲ್ಲ ಅಧಿಕಾರಿಗಳಿಗೆ ಸಂಪರ್ಕ ಮಾಡಿ ಎಲ್ಲ ಹೋರಾಟ ಮಾಡ್ಕೊಂಬಂದ್ವಿ. ಅದರಲ್ಲಿ ನಾವು ಈ ತಕ್ಷಣದಲ್ಲಿ ಒಂದು ದೊಡ್ಡಬಳ್ಳಾಪುರ ಹೋಬಳಿಯ ಹೊಲೇರಳ್ಳಿ ಗ್ರಾಮದಲ್ಲಿ ಒಂದು ಸ್ಮಶಾನ ಜಾಗವನ್ನು ನಮ್ಮ ತಾಲೂಕು ಆಡಳಿತ ಈ ಒಂದು ವಿಚಾರದಲ್ಲಿ ನಮ್ಮ ತಾಲೂಕು ಆಡಳಿತಕ್ಕೆ ಭಾಳ ನಾನೊಂದು ಅಭಾರಿಯಾಗಿರ್ತೀನಿ. ಯಾಕೆಂದರೆ ನಾವು ಸಾಕಷ್ಟು ಅಧಿಕಾರಿಗಳಿಗೆ ಮನವಿ ಮಾಡ್ಕೊಂಬಂದ್ವಿ. ಆದರೆ ಈಗಿರ್ತಕ್ಕಂಥ ತಾಲೂಕು ಆಡಳಿತ ನಾವೇನು ಅಂದ್ಕೊಂಡಿದ್ವಿ, ನಮ್ಮ ಒಂದು ಮನವಿಗೆ, ನಮ್ಮ ಒಂದು ಹೋರಾಟಕ್ಕೆ ಮನ್ನಣೆ ಕೊಟ್ಟು ಈ ದೊಡ್ಡಬೆಳವಂಗಲ ಹೋಬಳಿಯ ಹೊಲೇರಹಳ್ಳಿ ಗ್ರಾಮ ಹಾಗೂ ಕೋಲಗೆರೆ ಗ್ರಾಮದಲ್ಲಿ ಸರ್ಕಾರಿ ಜಾಗಗಳನ್ನು ತೆರವುಗೊಳಿಸಿ ತುಂಬ ಅನುಕೂಲ ಮಾಡಿಕೊಟ್ರು. ಇವರಿಗೆ ಇಷ್ಟು ದಿನ ನಮ್ಮ ಕೆ ಆರ್ ಎಸ್ ಪಕ್ಷದ ಎಲ್ಲ ವಿಡಿಯೋಗಳು ನೋಡಿದಾಗ ಜನಸಾಮಾನ್ಯರು ಅನ್ಕೊತಾ ಇದ್ರು ಇವರು ಸರ್ಕಾರಿ ಅಧಿಕಾರಿಗಳನ್ನು ಬೈತಾರೆ ಅಂತ. ಇಲ್ಲ, ತಪ್ಪು ಮಾಡಿದಾಗ ತಿದ್ದುತ್ತೀವಿ, ಹಿಂಗೆ ಒಳ್ಳೆ ಕೆಲಸ ಮಾಡಿದಾಗ ಬೆನ್ನು ತಟ್ಟಿ ಅವರ ಬೆನ್ನೆಲುಬಾಗ ನಿಂತ್ಕೊತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಎಲ್ಲ ತಾಲೂಕು ಸಮಿತಿಗಳ ಒಂದು ಪುನರ್ರಚನೆ ಆಗ್ತಾ ಇದೆ. ಸಾಕಷ್ಟು ಪ್ರಜ್ಞಾವಂತರು ನಮ್ಮ ಪಕ್ಷದಲ್ಲಿ ಸುಮಾರು ಜನ ಇದ್ದೀರಿ, ಇನ್ನು ಹೊಸದಾಗಿ ಸೇರ್ಕೊಳ್ಳಿ, ಹೊಸ ಹೊಸ ಘಟಕಗಳನ್ನು ರಚನೆ ಮಾಡಿ ಈ ಒಂದು ಸಮಾಜಕ್ಕೆ ಒಳ್ಳೆಯ ಕೆಲಸ ಮಾಡೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.